ವಿವಿಧ ಜಾತಿಯ 41 ಗಿಡ ನೆಡುವ ಮೂಲಕ ಜನ್ಮದಿನವನ್ನಾಚರಿಸಿಕೊಂಡ ದಾಂಡೇಲಿಯ ಹೆಮ್ಮೆಯ ಪುಟಾಣಿ ಪ್ರಕೃತಿ. ಆ ದಂಪತಿಗಳಿಗೆ ಪರಿಸರದ ಬಗ್ಗೆ ಎಷ್ಟು ಪ್ರೇಮ, ಅಭಿಮಾನ ಇರಬೇಕು ಕಣ್ರಿ. ಆ ಕಾರಣಕ್ಕಾಗಿ ತಮ್ಮ ಮಾನಸ ಪುತ್ರಿಗೆ ಪ್ರಕೃತಿ ಎಂದು ಹೆಸರನ್ನಿಟ್ಟಿದ್ದಾರೆ. ಪ್ರಕೃತಿ ಎಂಬ ಹೆಸರಿಗೆ ತಕ್ಕಂತೆ ಅವಳ ಜನ್ಮದಿನವನ್ನು ಗಿಡ ನೆಡುವ ಮೂಲಕ ಆಚರಿಸುವ ವಿನೂತನ ಪರಂಪರೆಯನ್ನು ಪ್ರಾರಂಭಿಸಿದ್ದಾರೆ ದಾಂಡೇಲಿಯ ಸಿಐಡಿ ಪೊಲೀಸ್ ಅರಣ್ಯ ಸಂಚಾರಿ ದಳದ ಕರಿಯಣ್ಣನವರು. ಕರಿಯಣ್ಣ ಹಾಗೂ ಅವರ ಧರ್ಮಪತ್ನಿ ದಾನೇಶ್ವರಿ ದಂಪತಿಯ ಮುದ್ದಿನ ಮಾನಸ ಪುತ್ರಿಯೇ ಈ ಪ್ರಕೃತಿ. ಇಂದು ಶುಕ್ರವಾರ ಅವಳಿಗೆ 2ನೇ ವರ್ಷದ ಜನ್ಮದಿನಾಚರಣೆಯ ಸಂಭ್ರಮ ಸಡಗರ. ಪ್ರಕೃತಿಯ ಚೊಚ್ಚಲ ಜನ್ಮದಿನಾಚರಣೆಯನ್ನು dandeli ತಾಲೂಕಿನ ಬರ್ಚಿ ಗೋಬ್ರಾಳದಲ್ಲಿ ಕಳೆದ ವರ್ಷ 51 ವಿವಿಧ ಜಾತಿಯ ಗಿಡಗಳನ್ನು ನೆಡುವ ಮೂಲಕ ಆಚರಿಸಿ ಪ್ರಕೃತಿ ಪ್ರೇಮವನ್ನು ಮೆರೆಯಲಾಗಿದೆ. ಅಂದಹಾಗೆ ಇಂದು ಜೂನ್ 6ರ ಶುಕ್ರವಾರದಂದು ಪುಟಾಣಿ ಪ್ರಕೃತಿಯ 2ನೇ ವರ್ಷದ ಜನ್ಮದಿನಾಚರಣೆ. ಮರ ಗಿಡಗಳನ್ನು ಉಳಿಸಿ ಬೆಳೆಸುವ ಜಾಗೃತಿಯ ಹಂಬಲದೊಂದಿಗೆ ಈ ಬಾರಿಯೂ ಪುಟಾಣಿ ಪ್ರಕೃತಿಯ 2ನೇ ವರ್ಷದ ಜನ್ಮದಿನಾಚರಣೆಯನ್ನು dandeli ಗ್ರಾಮೀಣ ಪೊಲೀಸ್ ಠಾಣೆಯ ಆವರಣದಲ್ಲಿ ವಿವಿಧ ಜಾತಿಯ 41 ಗಿಡಗಳನ್ನು ನೆಡುವ ಮೂಲಕ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಎಲ್ಲವನ್ನು ಕೊಡುವ ಪ್ರಕೃತಿಗೆ ನಮ್ಮಿಂದ ಏನು ಎನ್ನುವ ಪ್ರಶ್ನೆಗೆ ಉತ್ತರದ ರೂಪದಲ್ಲಿ ನಮ್ಮ ಮುಂದೆ ಮಾದರಿಯಾಗಿ ನಿಲ್ಲುವ ದಂಪತಿ ಕರಿಯಣ್ಣ ಹಾಗೂ ದಾನೇಶ್ವರಿ ದಂಪತಿ ಎಂದರೆ ಅತಿಶಯೋಕ್ತಿ ಎನಿಸದು. ಇಂತಹ ಅರ್ಥಪೂರ್ಣವಾದ ಹಾಗೂ ಅವಿಸ್ಮರಣೀಯವಾದ ಕಾರ್ಯಕ್ರಮದಲ್ಲಿ ದಾಂಡೇಲಿಯ ಡಿವೈಎಸ್ಪಿ ಶಿವಾನಂದ್ ಮದರ್ಕಂಡಿ, ಸಿಐಡಿ ಪೊಲೀಸ್ ಅರಣ್ಯ ಸಂಚಾರಿ ದಳದ ಪಿಎಸ್ಐ ಯಲ್ಲಪ್ಪ ಎಸ್, dandeli ಗ್ರಾಮೀಣ ಠಾಣೆಯ ಪಿಎಸ್ಐಗಳಾದ ಶಿವಾನಂದ್ ನಾವದಗಿ ಮತ್ತು ಜಗದೀಶ್, ನಗರ ಠಾಣೆಯ ಪಿಎಸ್ಐ ಅಮೀನ್ ಅತ್ತಾರ್, ಉಪ ವಲಯಾರಣ್ಯಾಧಿಕಾರಿ ಶ್ರೀಶೈಲ ದೇವರಮನಿ, ಸಿಐಡಿ ಪೊಲೀಸ್ ಅರಣ್ಯ ಸಂಚಾರಿ ದಳ dandeli ಗ್ರಾಮೀಣ ಮತ್ತು ನಗರ ಠಾಣೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದು ಪುಟಾಣಿ ಪ್ರಕೃತಿಗೆ ಜನ್ಮದಿನದ ಶುಭವನ್ನು ಕೋರಿದರು ಹಾಗೂ ಕರಿಯಣ್ಣ ಮತ್ತು ದಾನೇಶ್ವರಿ ದಂಪತಿಯ ಈ ಅಮೂಲ್ಯವಾದ ಸತ್ಕಾರ್ಯವನ್ನು ಕೊಂಡಾಡಿ ಶ್ಲಾಘನೆಯನ್ನು ವ್ಯಕ್ತಪಡಿಸಿದರು. ಗಿಡ ನೆಟ್ಟ ಬಳಿಕ ಎಲ್ಲರಿಗೂ ಸಿಹಿ ತಿಂಡಿಯನ್ನು ವಿತರಿಸಲಾಯಿತು. ಪ್ರಕೃತಿ ಮಾತೆಗೆ ಪುಟಾಣಿ ಪ್ರಕೃತಿಯ ಕೊಡುಗೆ ನಿತ್ಯ ನಿರಂತರವಾಗಿ ಮುಂದುವರೆಯಲಿ ಎಂಬ ಆಶಯ ಮತ್ತು ಹಾರೈಕೆಯೊಂದಿಗೆ ಎಲ್ಲರೂ ಜನ್ಮದಿನದ ಶುಭವನ್ನು ಕೋರಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸರ್ವರಿಗೂ ಕರಿಯಣ್ಣ ಹಾಗೂ ದಾನೇಶ್ವರಿ ದಂಪತಿ ಅತ್ಯಂತ ಪ್ರೀತಿಯ ಕೃತಜ್ಞತೆಗಳನ್ನು ಸಲ್ಲಿಸಿದರು.